BJP ಅವರ ಆರ್ಭಟಕ್ಕೆ ನಾವು ಹೆದರಲ್ಲ. ಅಪ್ಪನ ವಿರುದ್ಧ ಕೇಸ್, BYV ಬಿಟ್ಟಿ ಪ್ರತಾಪ. BJPಗರ ಅಸಲಿ ಬಂಡವಾಳ ಬಿಚ್ಚಿಟ್ರ ಖರ್ಗೆ. BJPಗರು ಹಾರಾಡಿ ಚೀರಾಡಿದ್ರು ರಾಜ್ಯ congress ನಾಯಕರು ಹೆದರೋ ಸೀನೇ ಇಲ್ಲ. ಯಾಕಂದ್ರೆ BJPಗರು ಮಾಡ್ತಿರೋ ಆರೋಪಗಳಲ್ಲಿ ಕಪೋಲ ಕಲ್ಪಿತ ಕಟ್ಟುಕತೆಗಳಿವೆ, ಸುಳ್ಳು ಪುಳ್ಳುಗಳೇ ತುಂಬಿವೆ, ಅದರಲ್ಲೂ ಯಥೇಚ್ಛವಾಗಿ ರಾಜಕೀಯ ದುರುದ್ದೇಶದಿಂದ ಕೂಡಿವೆ. ಇದೆಲ್ಲದರ ಮಧ್ಯೆ bsy ಅವರ ಮೇಲೆ ಪೋಸ್ಕೋ ಕೇಸ್ ದಾಖಲಾಗಿದೆ. ಅನ್ವರ್ ಮಣಪ್ಪಾಡಿ ಅವರ ಪ್ರಕರಣಗಳ ಬಗ್ಗೆ bjp ರಾಜ್ಯಾಧ್ಯಕ್ಷ BY Vijayendra ಅವರ ಬಿಟ್ಟಿ ಪ್ರತಾಪ ಯಾಕೆ ಕಾಣಿಸುತ್ತಿಲ್ಲ ಅಂತೇಳಿ ಸಚಿವ priyank kharge ತಿರುಗೇಟನ್ನ ಕೊಟ್ಟಿದ್ದಾರೆ. BJPಗರ ಅಸಲಿ ಬಂಡವಾಳ ಮತ್ತು ನವರಂಗಿ ನಾಟಕವನ್ನ ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ದಾರೆ. ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. BJPಯವರು ತಮ್ಮ ವಿರುದ್ಧ ಹಾರಾಡಿ ಚೀರಾಡಿ ಬಟ್ಟೆ ಹರ್ಕೊಂಡ್ರು ತಾವು ತಲೆ ಕೆಡಿಸ್ಕೊಳ್ಳೋದಿಲ್ಲ, ಯಾರಿಗೆ ದೂರು ಕೊಟ್ಟರು ಹೆದರೋದಿಲ್ಲ ಅಂತೇಳಿ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಸಚಿವ priyank kharge ಸವಾಲ್ ಹಾಕಿದ್ದಾರೆ. ಇವತ್ತು ಬೆಂಗಳೂರಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿರೋ priyank kharge, ತಾವು ಸೈದ್ಧಾಂತಿಕವಾಗಿ ಅದನ್ನ ವಿರೋಧಿಸುತ್ತೇವೆ, ಮನುಸ್ಮೃತಿ RSS ಚಿಂತನೆಗಳಿಗೆ ಎದುರಾಗಿದ್ದೇವೆ ಎಂಬ ಕಾರಣಕ್ಕೆ ನನ್ನ ವಿರುದ್ಧ ಷಡ್ಯಂತ್ರ ಮಾಡುತ್ತಿದ್ದಾರೆ. ಇಂತಹದ್ದಕ್ಕೆಲ್ಲ ನಾವು ಜಗ್ಗೋದಿಲ್ಲ, ಎಷ್ಟೇ ಬೆದರಿಕೆ ಹಾಕಿದ್ರೂ ತಮ್ಮ ನಿಲುವುಗಳು ಬದಲಾಗೋದಿಲ್ಲ ಅಂತೇಳಿ bjp ನಾಯಕರಿಗೆ ತಿರುಗೇಟನ್ನ ಕೊಟ್ಟಿದ್ದಾರೆ.
ನಿಮ್ಗೇನಾಗ್ಬಿಟ್ಟಿದೆ, ನಮ್ಗೆ ಯಾಕೆ ನಾವು ಟಾರ್ಗೆಟೆಡ್ ಅಂದ್ರೆ ನಿಮ್ಮ ಸಿದ್ಧಾಂತವನ್ನ ನಾವು ವಿರೋಧಿಸ್ತೀವಿ, RSSನ ವಿರೋಧಿಸ್ತೀವಿ, ನಿಮ್ಮ ಮನುಸ್ಮೃತಿ ಮನೋಭಾವನೆ ಏನಿದೆ ಅದನ್ನ ನಾವು ವಿರೋಧಿಸ್ತೀವಿ ಅಂತ ನಾವು ನಿಮಗೆ ಟಾರ್ಗೆಟ್ ಅಂತ ನೀವು ಅನ್ಕೊಂಡಿದ್ದೀರಾ. ನೀವು ಎಷ್ಟೇ ಅಂಜಿಸಿದ್ರು ಕೂಡ ನಮ್ಮ ಮನೋಭಾವನೆ ಏನಿದೆ ಅದು ಚೇಂಜ್ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ನೀವು ಯಾವ್ದು ಹೆದರಿಕೆ ನೀವು ಏನೇ ಮಾಡಿದ್ರು IT, ED, CBI, ನೀವು ಯಾರಿಗೆ ಹೋಗಿ modi ಅವ್ರಿಗೆ ಕಂಪ್ಲೇಂಟ್ ಮಾಡ್ತೀರಾ, ಅಮಿತ್ ಶಾ ಅವ್ರಿಗೆ ಕಂಪ್ಲೇಂಟ್ ಮಾಡ್ತೀರಾ, ಗವರ್ನರ್ ಮುಖಾಂತರ ಕೆಲಸ ಮಾಡ್ಕೊಳ್ತೀರಾ, ಅದು ಯಾವುದಕ್ಕೂ ನಾವು ಹೆದರೋದಿಲ್ಲ.
3 ಬಾರಿ ಸಚಿವನಾಗಿದ್ದೇನೆ, ಇಷ್ಟು ವರ್ಷ ರಾಜಕೀಯ ಜೀವನದಲ್ಲಿ 1 ರೂಪಾಯಿ ಭ್ರಷ್ಟಾಚಾರ ಮಾಡಿಲ್ಲ. ನನ್ನ ವಿರುದ್ಧ ಆದಾಯ ತೆರಿಗೆ, ಸಿಬಿಐ, ಜಾರಿ ನಿರ್ದೇಶನಾಲಯ ಸೇರಿದಂತೆ ಯಾವುದೇ ಸಂಸ್ಥೆಗೆ ದೂರು ನೀಡಲಿ, ಅಮಿತ್ ಶಾ, ಪ್ರಧಾನಿ modi ಅವರಿಗೂ ಹೇಳಲಿ, ನಾವು ಯಾವುದಕ್ಕೂ ಹೆದರೋದಿಲ್ಲ. ನಮ್ಮ ತಂದೆ ಮಲ್ಲಿಕಾರ್ಜುನ್ ಖರ್ಗೆ ಎಷ್ಟು ದೃಢವಾಗಿದ್ದಾರೋ ನಾನು ಕೂಡ ಹಾಗೆಯೇ ಇರುತ್ತೇನೆ ಅಂತೇಳಿ priyank kharge ಹೇಳಿದ್ದಾರೆ. ಇನ್ನ ನನ್ನ ಆಪ್ತ ಎಂದು ಹೇಳಿರುವ ವ್ಯಕ್ತಿಯಿಂದ ಕಿರುಕುಳವಾಗಿದೆ ಎಂದು ವ್ಯಕ್ತಿಯೊಬ್ಬ ಆತ್ಮಹತ್ಯೆ ಮಾಡಿಕೊಂಡಿರುವ ಪ್ರಕರಣವನ್ನ ಮುಂದಿಟ್ಟುಕೊಂಡು ನನ್ನ ರಾಜೀನಾಮೆ ಕೇಳುತ್ತಿದ್ದಾರೆ. ಆ ರೀತಿಯ ಘಟನೆ ಆಗಿರಬಹುದು, ನಾನು ಇಲ್ಲ ಅಂತ ಹೇಳುತ್ತಿಲ್ಲ, ಅದರ ತನಿಖೆಗೂ ನಾನು ವಿರೋಧ ವ್ಯಕ್ತಪಡಿಸುತ್ತಿಲ್ಲ, ತನಿಖೆಯಾಗಲಿ ಎಂದೇ ನಾನು ಹೇಳುತ್ತಿದ್ದೇನೆ. ಆದ್ರೂ ನನ್ನ ವಿರುದ್ಧ ಅನಗತ್ಯವಾಗಿ ಟೀಕೆ ಮಾಡುತ್ತಿರುವುದೇಕೆ ಅಂತೇಳಿ ಸಚಿವ priyank kharge ಪ್ರಶ್ನೆ ಮಾಡಿದ್ದಾರೆ.
ಎಷ್ಟೇ ಸತ್ಯ ಶೋಧನಾ ಸಮಿತಿ ಮಾಡಿ, ನೀವು ಬೀದರಿಂದ ಚಾಮರಾಜನಗರ ತನಕ ನೀವು ಯಾವ್ದಾದ್ರು ಹೋರಾಟ ಮಾಡ್ಕೊಳ್ಳಿ, ಏನೇ ಚೀರಾಡ್ರಿ, ಬಟ್ಟೆ ಹರ್ಕೊಳ್ಳಿ, I don't care. ನಾವು ಯಾವತ್ತೂ ಕೂಡ ರಾಜಕೀಯ ಪ್ರಾಮಾಣಿಕವಾಗಿ ಮಾಡಿದ್ದೇವೆ, ಪಾರದರ್ಶಕವಾಗಿ ಮಾಡಿದ್ದೇವೆ. ಯಾವುದೇ ರೀತಿಯಾದ ನಾವು 1 ರೂಪಾಯಿ ಭ್ರಷ್ಟಾಚಾರ ನಮ್ಮ ನನ್ನ ಅವಧಿನಲ್ಲಿ ಮಾಡಿಲ್ಲ. ಇದು ನಾ ಮೂರನೇ ಸರಿ ಮಂತ್ರಿ ಆಗ್ತಾ ಇರೋದು ನಾನು.
vijayendra ಗೆ priyank kharge ಸವಾಲ್. ಇನ್ನ bjp ರಾಜ್ಯಾಧ್ಯಕ್ಷ BY Vijayendra ಅವರು ತಾರ್ಕಿಕತೆ ಇಲ್ಲದೆ ಮಾತನಾಡುತ್ತಿದ್ದಾರೆ. ಕಲಬುರ್ಗಿ ರಿಪಬ್ಲಿಕ್ ಎಂದು ದೂರಿದ್ದಾರೆ. ಕಲಬುರಗಿಯಲ್ಲಿ ಐಪಿಎಲ್ ಬೆಟ್ಟಿಂಗ್ನಲ್ಲಿ ಭಾಗಿಯಾಗಿರುವ ಶಾಸಕ ಯಾವ ಪಕ್ಷದವರು? ಪಡಿತರ ಅಕ್ಕಿ, ಮಕ್ಕಳ ಹಾಲು ಕದ್ದು 20ಕ್ಕೂ ಹೆಚ್ಚು ಪ್ರಕರಣಗಳಿಗೆ ಗುರಿಯಾಗಿರುವವರು ಯಾರು? ಕಲಬುರಗಿಯಲ್ಲಿ ಹೆಚ್ಚು ಅಪರಾಧಗಳನ್ನು ಮಾಡಿದವರು ಯಾರು ಎಂಬುದಕ್ಕೆ ಮೊದಲು ಉತ್ತರ ಕೊಡಲಿ ಅಂತೇಳಿ ಸಚಿವ priyank kharge ಸವಾಲ್ ಹಾಕಿದ್ದಾರೆ. ಯಡಿಯೂರಪ್ಪ ಅವರ ವಿರುದ್ಧ ದಾಖಲಾಗಿರುವ ಪ್ರಕರಣಗಳಲ್ಲಿ ಪ್ರಯೋಗಾಲಯದ ವರದಿ ಬಂದಿದೆ. ಅದರ ಬಗ್ಗೆ BY Vijayendra ಅದ್ಯಾಕೆ ಮಾತನಾಡುತ್ತಿಲ್ಲ? ಮುನಿರತ್ನ, ct ravi ಅವರ ಪ್ರಕರಣಗಳ ಬಗ್ಗೆ ಹಾಗೂ ಕೋವಿಡ್ ಹಗರಣದ ಬಗ್ಗೆ ಯಾಕೆ ಸತ್ಯಶೋಧನೆ ಮಾಡುತ್ತಿಲ್ಲ ಅಂತ ಪ್ರಶ್ನೆ ಮಾಡಿದ್ದಾರೆ. ಅನ್ವರ್ ಮಣಪಾಡಿ ಅವರಿಗೆ 150 ಕೋಟಿ ರೂಪಾಯಿ ನೀಡಲು ಅಂಶ ಒಡ್ಡಿದ ಪ್ರಕರಣದ ಬಗ್ಗೆ ಉಸಿರೆತ್ತುತ್ತಿಲ್ಲ. ಸಾಮಾಜಿಕ ಜಾಲತಾಣದಲ್ಲಿ BJPಯವರು ಹೇಳಿದ್ದೆಲ್ಲ ಸತ್ಯವಲ್ಲ. ನನ್ನ ರಾಜೀನಾಮೆ ಕೇಳುವ ಮೊದಲು ದಾಖಲೆ ಕೊಡಿ ಅಂತೇಳಿ ಸಚಿವ priyank kharge ಒತ್ತಾಯಿಸಿದ್ದಾರೆ.
ನಿಯೋಗ ಹೋಗ್ಬೇಕಾಗಿದ್ದು ಮುನಿರತ್ನ ಅವ್ರ ಮನೆಗೆ. ಹೇಗೆ HIV ಪೀಡಿತ ಮಹಿಳೆಯರನ್ನ ದುರುಪಯೋಗ ಮಾಡ್ಕೊಂಡು ವಿರೋಧ ಪಕ್ಷದ ನಾಯಕರಿಗೆ HIV injection ಚುಚ್ಚಬೇಕಂತಿದ್ರಲ್ಲ, ಅದ್ರ ಬಗ್ಗೆ ಸತ್ಯ ಸಂಶೋಧನೆ ಆಗ್ಬೇಕಾಗಿರೋದು. ನಿಮ್ಮ ಜಸ್ಟಿಸ್ ಕುನ್ಹಾ ರಿಪೋರ್ಟ್ ಮೇಲೆ ಸತ್ಯ ಸಂಶೋಧನೆ ರಿಪೋರ್ಟ್ ತಯಾರು ಮಾಡಬೇಕು BJPನಲ್ಲಿ ಇಂಟರ್ನಲ್ ಆಗಿ. ct ravi ಏನ್ ಹೇಳಿಕೆ ಕೊಟ್ಟಿದ್ದಾರೆ ಅದ್ರ ಬಗ್ಗೆ ಸತ್ಯ ಸಂಶೋಧನೆ ಮಾಡ್ಕೋಬೇಕು ಇವರು. ಏನು ನಿಮ್ಮ ಮೇಲೆ ಮನಿ ಲಾಂಡ್ರಿಂಗ್ ಕೇಸ್ ಇದೆ, ECIR case ಇದೆ, ನೀವು ನಿಮ್ಮ ಅಫಿಡವಿಟ್ ಅಲ್ಲಿ ಕೊಟ್ಟಿದ್ರೆ ಅದ್ರ ಬಗ್ಗೆ ಸತ್ಯ ಸಂಶೋಧನೆ ಆಗ್ಬೇಕು. ಯಾವಾಗ bjp ನಾಯಕರೇ ಹೇಳ್ತಾ ಇದಾರಲ್ಲ ಯಡಿಯೂರಪ್ಪ ಅವ್ರು ಯಾವುದೇ ವೇದಿಕೆ ಹತ್ತಬಾರ್ದು ಅಂತ, ಅದ್ರ ಬಗ್ಗೆ ಸತ್ಯ ಸಂಶೋಧನೆ ಆಗ್ಬೇಕು. 1000 ಕೋಟಿ ರೂಪಾಯಿ, 1500 ಕೋಟಿ ರೂಪಾಯಿ ರೆಡಿ ಮಾಡ್ಕೊಂಡಿದ್ದೀರಿ ಅಂತಲ್ಲ, ಅದ್ರ ಬಗ್ಗೆ ಸತ್ಯ ಸಂಶೋಧನೆ ಆಗ್ಬೇಕು. KKRDB ಹಗರಣ ಮಾಡಿದ್ರಲ್ಲ, ಅದ್ರ ಬಗ್ಗೆ ಸತ್ಯ ಸಂಶೋಧನೆ ಆಗ್ಬೇಕು. ಇವೆಲ್ಲ ಬಿಟ್ಬಿಟ್ಟು ಯಾವ್ದು ಸಂಪೂರ್ಣವಾಗಿ ಪ್ರೂವ್ ಆಗಿದೆ, ನಿಮ್ಮನೆ ನಿಮ್ ತಟ್ಟೆನಲ್ಲೇ ಹೆಗ್ಣ ಬಿದ್ದಿದ್ರೆ ಬೇರೆಯವ್ರ ತಟ್ಟೆನಲ್ಲಿ ನೊಣ ಹುಡ್ಕಕ್ ಹೋಗ್ತಾ ಇದ್ರಿ ಅಲ್ರಿ, ನಾಚಿಕೆ ಬರ್ಬೇಕು ನಿಮ್ಗೆ.
ಡೆತ್ ನೋಟ್ನಲ್ಲಿ ನನ್ನ ಹೆಸರಿಲ್ಲ, ನಾನ್ಯಾಕೆ ರಾಜೀನಾಮೆ ಕೊಡಬೇಕು? ಆತ್ಮಹತ್ಯೆ ಮಾಡಿಕೊಳ್ಳುವ ಮುನ್ನ ಬರೆದಿರುವ ಪತ್ರದಲ್ಲಿ ನನ್ನ ಹೆಸರಿದೆಯೇ? 8 ಮಂದಿ ಆರೋಪಿಗಳಿದ್ದಾರೆ, ಅದರಲ್ಲಿ priyank kharge ಎಂದು ನಮೂದಾಗಿದೆಯೇ? ಅವರದೇ ಕಂಪನಿಯ 8 ಮಂದಿ ಹೆಸರಿದೆ. ಇದರ ಬಗ್ಗೆ ಮೊದಲು ತನಿಖೆಯಾಗಲಿ ಅಂತೇಳಿ ಸಚಿವ priyank kharge BJP ನಾಯಕರಿಗೆ ತಿರುಗೇಟನ್ನ ಕೊಟ್ಟಿದ್ದಾರೆ. ಅಷ್ಟೇ ಅಲ್ಲ, ಸಂತೋಷ್ ಪಾಟೀಲ್ ಆತ್ಮಹತ್ಯೆ ಪ್ರಕರಣದಲ್ಲಿ ಕೆಎಸ್ ಈಶ್ವರಪ್ಪನವರ ಹೆಸರನ್ನ ಸ್ಪಷ್ಟವಾಗಿ ನಮೂದಿಸಲಾಗಿತ್ತು. ಈಗ BJPಯವರು ಆರೋಪ ಮಾಡುತ್ತಿರುವ ಪ್ರಕರಣದಲ್ಲಿ ನನ್ನ ಹೆಸರಿಲ್ಲ. ಗುತ್ತಿಗೆ ವ್ಯವಹಾರಕ್ಕೆ ಸಂಬಂಧಪಟ್ಟಂತೆ ನಾನಾ ರೀತಿಯ ಹೇಳಿಕೆಗಳು, ಗೊಂದಲಗಳಿವೆ. ಅದರ ಬಗ್ಗೆ ತನಿಖೆಯಾಗಬೇಕು ಅಂತೇಳಿ ಸಚಿವ priyank kharge BJP ನಾಯಕರ ಎಲ್ಲ ಆರೋಪಗಳಿಗೂ ತಿರುಗೇಟನ್ನ ಕೊಟ್ಟಿದ್ದಾರೆ.
Who are they to demand my resignation? ಏನಾದ್ರೂ ಇದೆಯಾ? ನಾನು ಹೇಳ್ತಾ ಇದ್ದೀನಲ್ಲ, ಪುರಾವೆ ಕೊಡಿ ಸ್ವಾಮಿ, ಡಾಕ್ಯುಮೆಂಟ್ಸ್ ಕೊಡಿ.
ಬಹಳ ಸ್ಪಷ್ಟವಾಗಿ ಸಚಿನ್ ಏನೋ ಅಲೆಜ್ಡ್ ಡೆತ್ ನೋಟ್, ಅದು ಇನ್ನ ಪ್ರೂವ್ ಆಗಿಲ್ಲ, ಅದು ಅವ್ರು ಬರ್ದಿರಬಹುದು ಅಂತಾನೆ ತಿಳ್ಕೊಳ್ಳಿ. 8 ಜನ ಆರೋಪಿಗಳು ಇದರಲ್ಲಿ, 8 ಜನ ಆರೋಪಿನಲ್ಲಿ ನಾನು ಇದೀನ ಅದ್ರಲ್ಲಿ? A1 to A8 Priyank Kharge is name is there. ಯಾರೋ ಆಪ್ತ ಮಾಡಿರಬಹುದು ಅಂತ ಹೇಳ್ತಾ ಇದಾರಲ್ಲ, ಇಲ್ಲಿ ಎಲ್ಲ ನಿಮ್ಮವರೇ ಮಾಡಿರೋದಿದೆ ಅಲ್ವಾ? ಅದ್ರ ಬಗ್ಗೆ ಯಾಕೆ ಉತ್ತರ ಕೊಡೋದಿಲ್ಲ? ರಾಜೀನಾಮೆ ನೀವು ಹೇಳ್ದಂಗೆಲ್ಲ ಕೊಡಕ್ಕಾಗ್ತದ? ನಾವು ವೆರಿ ಕ್ಲಿಯರ್ಲಿ ಈಶ್ವರಪ್ಪ ಅವ್ರ ಕೇಸ್ನಲ್ಲಿ ಈಶ್ವರಪ್ಪ ಅವ್ರ ಹೆಸರು ತಗೊಂಡಿದ್ದಾರೆ. ನಿಮ್ ಕಾರ್ಯಕರ್ತರಿದ್ರು ಅವರು, ನಿಮ್ ಕಾರ್ಯಕರ್ತರಿದ್ರು. ಆಮೇಲೆ ಇಲ್ಲಿ ಯಾವುದೋ ಒಂದು ಯೂನಿಟಿ ಇನ್ಫ್ರಾಸ್ಟ್ರಕ್ಚರ್, ಇವ್ರ ಪ್ರಾಜೆಕ್ಟ್ ಮ್ಯಾನೇಜರ್ 25 ವರ್ಷಕ್ಕೆ ಕ್ಲಾಸ್ 1 ಕಾಂಟ್ರಾಕ್ಟರ್ ಇದನ್ನೋ ಇಲ್ಲ ಅಂತ ನನಗೆ ಗೊತ್ತಿಲ್ಲ. ಬಟ್ 5 ಜನ ಅವ್ರ ಕಂಪನಿದವ್ರದ ಹೆಸರಿದೆ ಅಲ್ಲ, ತನಿಖೆ ಆಗ್ಲಿ ಅಂತ ನಾವು ಹೇಳ್ತಾ ಇದ್ದೀವಲ್ಲ. ಸತ್ಯ ಸಂಶೋಧನೆ ನಾಟಕ ಮಾಡೋದು, ಹೆಣ ಬಿದ್ದಾಗೆಲ್ಲ bjp ಅವರಿಗೆ ರಾಜಕೀಯನೇ ಬರುತ್ತೆ ಹೊರತು ನಿಜವಾಗ್ಲೂ ಜನರಿಗೆ ನ್ಯಾಯ ಕೊಡಿಸ್ಬೇಕಂತ ಯಾವುದೇ ಅವ್ರಿಗೆ ಇದು ಇಲ್ಲ.
ಹಾಗಾದ್ರೆ ಸಚಿವ priyank kharge bjp ನಾಯಕರಿಗೆ ಕೊಟ್ಟಿರೋ ಈ ತಿರುಗೇಟಿನ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.